ಫ್ರೆಂಡ್ಸ್, ರಾತ್ರಿ ಒಂಬತ್ತು ಗಂಟೆ ಆಗೈತಿ. ಊಟಕ್ಕೆ ಬೀಟ್ರೋಟ್ ಪಲ್ಯ ಆ್ಯಂಡ್ ಚಪಾತಿ ಮಾಡಿದ್ದೀನಿ. ಚಪಾತಿ, ಬೀಟ್ರೋಟ್ ಪಲ್ಯ ಆ್ಯಂಡ್ ರೈಸ್, ಸಾಂಬಾರು ಮಧ್ಯಾಹ್ನನೇ ಮಾಡಿದ್ದೆ ಫ್ರೆಂಡ್ಸ್. ಇದೆ ಮಾಮೂಲಿ ಸೈಡ್ಸ್ ಎಲ್ಲ ಇದ್ದಾವೆ. ಊಟ ಮಾಡಿ ಮಲ್ಕೊಳ್ಳೋದು. ಹೋಗಮ್ಮ, ತಿನ್ನೋಗಿ. ಯಾಕೆ ಬಾ, ನೀರು ಬೇಕಾ? ಅಲ್ಲಿಟ್ಟಿದ್ನಲ್ಲ ಬಾ. ಇವರಿಬ್ಬರಿಗೆ ಹಾಕ್ಕೊಟ್ಟಿದ್ದೀನಿ ಫ್ರೆಂಡ್ಸ್, ತಿಂತಾ ಇದ್ದಾರೆ ಚಪಾತಿನ. ಕೊಡೋ ನೀರು ಕೊಡೋ ತನುಷ್, ನೀರು ಕೊಡೋ ಅವಳಿಗೆ ಕೊಡೋ ಅಂದೆ. ಅಕ್ಕಿ ಸಲುವಾಗಿ ತುಂಬಿಕೊಟ್ರ ನಾನು. ಚಲ್ಬೇಡ ಇಂಚು. ಇವರು ಊಟ ಮಾಡ್ತಿದ್ದಾರೆ ಫ್ರೆಂಡ್ಸ್. ಅಣ್ಣನ ಕೈಯಾಗ ಕೊಡು ಇಂಚರ, ನೀರು ಕುಡ್ದ. ಟಿ ವಿ ನೋಡ್ಕೊಂತ ಊಟ ಮಾಡ್ತಿದ್ದಾರೆ. ಊಟ ಆದಮೇಲೆ ಮಲಗಿಸ್ಬೇಕು ಅವರಿಗೆಲ್ಲ ಹಾಸ್ಬಿಟ್ಟು. ನಾನು ಬಿಸಿ ಚಪಾತಿ ಇದ್ವಲ್ಲ ಎರಡು ತಿಂದ್ಬಿಡೋಣ ಅವ್ರ ಜೊತೆಗೆ ಅಂತ ಹೇಳಿ ಸೊ ತಿಂತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಇನ್ನು ರಾತ್ರಿ ನೈಟು ನಮ್ಮ ಮನೆಯವ್ರು ತುಂಬ ಲೇಟ್ ಆಗಿಬಿಡುತ್ತೆ ಫ್ರೆಂಡ್ಸ್. ಅವಾಗ ವೀಡಿಯೋ ಮಾಡೋಕೆ, ಅವ್ರ ಜೊತೆಗೆ ವೀಡಿಯೋ ಮಾಡೋಣ ಅಂದರೆ ವೀಡಿಯೋ ಮಾಡೋಕ್ಕೆ ಆಗ್ತಿಲ್ಲ. ಸೊ ಟ್ರೈ ಮಾಡ್ತೀನಿ ಆದಷ್ಟು ಮಾಡೋಕ್ಕೆ. ಅವ್ರು ನೈಟ್ ಹನ್ನೊಂದು ಹನ್ನೊಂದುವರೆ ಮಾಡಿಬಿಡ್ತಾರೆ ಫ್ರೆಂಡ್ಸ್ ಬರೋಕ್ಕೆ. ಹಂಗಾಗಿ ಅವ್ರ ಜೊತೆ ವೀಡಿಯೋ ಮಾಡೋಕ್ಕೆ ಆಗಲ್ಲ. ಮಧ್ಯಾಹ್ನ ಬಂದ್ರೂ ಒಂದು ಸ್ವಲ್ಪ ಏನೋ ದುಡ್ಡು ತೊಗೊಳ್ಳೋದು ಇಡೋದು, ಮಗಳ ಜೊತೆ ಮಾತಾಡಿ ಹೋಗ್ಬಿಡೋದು ಮಾಡ್ತಾರೆ. ಆ ಟೈಮ್ನಲ್ಲಿ ನಂಗೆ ವೀಡಿಯೋ ಮಾಡೋಕ್ಕೆ ಟೈಮಿಗೆ ಸಾಕಾಗಲ್ಲ. ಏನೋ ಅವ್ರು ಬಂದಾಗ ಏನಾರು ಅವ್ರ ಕೆಲಸ ಮಾಡ್ತಿರ್ತೀನಿ, ಅದು ಕೊಡೋದು ಇದು ಕೊಡೋದು, ಇಲ್ಲ ಊಟಕ್ಕೆ ಹಾಕ್ಕೊಡೋದು, ಇನ್ನೊಂದು ಏನೋ ಕೇಳ್ತಿರ್ತಾರೆ, ಹಂಗಾಗಿ ಆಗೋದಿಲ್ಲ. ಸೊ ಆದಷ್ಟು ಟ್ರೈ ಮಾಡ್ತೀನಿ ಅವ್ರ ಜೊತೆಗೂ ವೀಡಿಯೋ ಮಾಡೋಕ್ಕೆ. ಫ್ಯಾಮಿಲಿ ಬ್ಲಾಗ್ ಅಂದಮೇಲೆ ಫ್ಯಾಮಿಲಿ ಜೊತೆನೇ ಮಾಡಬೇಕಾದಷ್ಟು. Sorry friends. Okay friends, video ಬೆಳಗ್ಗೆ ಕಂಟಿನ್ಯೂ ಮಾಡ್ತೀನಿ. ಈಗ ಎಲ್ಲರಿಗೂ ಈಗ ಎಲ್ಲರಿಗೂ good night and sweet dreams. Bye bye, take care.
ನಾನೇನೋ ಗುಡ್ ನೈಟ್ ಹೇಳ್ಬಿಟ್ಟೆ ಫ್ರೆಂಡ್ಸ್. ಅಷ್ಟ್ರ ಹನ್ನೊಂದುವರೆಗೆ ನಮ್ಮ ಮನೆಯವ್ರು ಬಂದರು.
ಈರುಳ್ಳಿ ಕೊಡ್ಲೇನ?
ಅವರು ಸ್ವಲ್ಪ ವೀಡಿಯೋ ತೋರ್ಸೋಣ, ಫ್ಯಾಮಿಲಿ ಬ್ಲಾಗ್ ಆದ್ಮೇಲೆ ಫ್ಯಾಮಿಲಿ ಸ್ವಲ್ಪ ಇರಬೇಕಲ್ವಾ, ಸೊ ಹಂಗಾಗಿ ವೀಡಿಯೋ ಮಾಡಿದೆ.
ಹ್ಞೂ ಈರುಳ್ಳಿ ಬೇಕಾ?
ಅವರೇನು ಕ್ಯಾಮ್ರಾ ಮುಂದೆ ಬರೋಕ್ಕೆ ಇಷ್ಟಪಡಲ್ಲ ಫ್ರೆಂಡ್ಸ್. ಜಾಸ್ತಿ ಫೋರ್ಸ್ ಮಾಡಿದರೆ ವಜ್ರ ಮನೇಲೂ ಕೊಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ.
ನಿಂಬೆಹಣ್ಣು ಬೇಕಾ?
ನಾನೇ ಫೋರ್ಸಾಗಿ ಸ್ವಲ್ಪ ಮಾತಾಡಿಸಿ, ಈರುಳ್ಳಿ ಬೇಕಾ, ನಿಂಬೆಹಣ್ಣು ಬೇಕಾ, ಚಪಾತಿ ಅಂತೇಳಿ ಸುಮ್ಮನೆ ಕೇಳ್ತಾ ಇದ್ದೆ. ಕ್ಯಾಮ್ರಾ ನೋಡಲೆಂದು ಕೊನೆಗೂ ನೋಡಲಿಲ್ಲ ಫ್ರೆಂಡ್ಸ್ ಅವರು.
ಅವ್ರನ್ನೇನು ನೋಡ್ತಿ ತಗೋರಿ. ಫ್ರೆಂಡ್ಸ್, ಟೈಮ್ ಬಂದು ಹನ್ನೆರಡುವರೆ ಆಗಿದೆ. ಪೂಜೆ ಎಲ್ಲ ಆಗಿದೆ. ಪೂಜೆ ಎಲ್ಲ ಆಗಿ ಅಡುಗೆ ಕೂಡ ಆಗಿದೆ. ಒಕ್ಕಡ್ಬೇಕಾ ಬಿದ್ರ
ಫ್ರೆಂಡ್ಸ್, ಪೂಜೆ ಎಲ್ಲ ಆದಮೇಲೆ ಹನ್ನೆರಡುವರೆ ಹಂಗೆಲ್ಲ ಆಗಿತ್ತು. ಅಷ್ಟೊತ್ತಿಗೆ ನಮ್ಮ ಮನೆಯವ್ರ ಅಂಗಡಿಯಿಂದ ಬಂದರು. ಹೆಲ್ಮೆಟ್ ಬೇಕಿತ್ತಂತೆ. ಸೊ ಕೆಳಗಿಂದನೇ ಒಕ್ಕಾಡು ಅಂತ ಅಂದರು ನಿಂತ್ಕೊಂಡು. ಸರಿ ಅಂತೇಳಿ ಮೇಲೆ ಒಕ್ಕಟ್ಟೆ. ಮತ್ತೇನೋ ರೇಷನ್ ಏನೋ ಎ ಪಿ ಎಮ್ ಸಿಗೆ ಹೋಗ್ಬೇಕಿತ್ತಂತೆ ರೇಷನ್ ತರೋಕ್ಕೆ. ಹಂಗಾಗಿ ಹೋಗಿ ತೊಗೊಂಬಂದರು, ಗಾಡಿ ತೊಗೊಂಡೋಗಿ.
ಇಂಚು ಹಾಯ್
ಅಷ್ಟರಮೇಗೆ ತೊಗೊಂಬಂದಾದಮೇಲೆ ಎರಡು ಗಂಟೆ ಎರಡೂವರೆ ಟೈಮಿಗೆ ಮತ್ತೆ ಬಂದರು ರಿಟನ್ನು.
ಹಾಯ್ ಹಾಯ್.
ಬಂದು ಮಗಳ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ, ಯಾಕೆ ಚಿನ್ನು, ಮಗಳ ಜೊತೆ ಟೈ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಮಾತಾಡಿಸಿ ಸ್ವಲ್ಪ ರೆಸ್ಟ್ ಮಾಡಿ ಹೋದರು ಅಂಗಡಿಗೆ.
ಯಾರ್ದಿಂದ
ಅಂಗಡಿಗೆ ಅವರೇ ಕೆಲಸದವರೇ ಇರ್ತಾರೆ ಫ್ರೆಂಡ್ಸ್, ಅವ್ರ ಮೇಲೆ ನಂಬಿಕೆ ಇಟ್ಟು ಬಿಟ್ಟು ಬರ್ತಾರೆ.
ಬರೋದು?
ಏನೋ ದೇವ್ರಿಗೆ ಬಿಟ್ಟಿದ್ದು ಫ್ರೆಂಡ್ಸ್, ನಮ್ಮ ಹಣೆ ಬರಕ್ಕೆ ಎಷ್ಟು ಆಗ್ತೈತೆ ಅಷ್ಟು ಹತ್ತೇ ಹತ್ತೈತಿ ಅಂತ ಹೇಳಿ ಸುಮ್ಮನೆ ಇರೋದಷ್ಟೇ.
A P M C. No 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 no.
ಬಂದ ತಕ್ಷಣ ಇವಳು ಇಂಚರ ಪಪ್ಪ ಕರ್ಕೋ ಕರ್ಕೋ ಅಂತ ಹಠ ಮಾಡ್ತಾಯಿದ್ಲು.
ಕರ್ಕಬೇಕಂತ.
ಸರಿ ಅಂತ ಹೇಳ್ಬಿಟ್ಟು ಅವರು ಕರ್ಕೊಂಡ್ರು. ಸ್ವಲ್ಪ ನೀರೆಲ್ಲ ಕುಡಿದ್ಬಿಟ್ಟು ಊಟ ಮಾಡಿದ್ಯಾ ಅಂತ ಎಲ್ಲ ಕೇಳ್ತಾಯಿದ್ರು.
ಊಟ.
ಅದಕ್ಕೆ ಅವಳು ಹ್ಞೂ ಅಂತ ಅಂದು, ಏನು ಊಟ ಮಾಡಿದೆ ಅಂದರೆ ಅಲ್ಲಿ ಅಡುಗೆ ಮಾಡಿ ಎಲ್ಲ ಪಾತ್ರೆ ಅಡುಗೆ ಮಾಡಿದ ಪಾತ್ರೆ ಎಲ್ಲ ಇಟ್ಟಿದ್ದೆ, ಅಲ್ಲಿ ತೋರಿಸ್ತಾಳೆ ಅವಳು. ಆ ಕಡೆ ತೋರ್ಸೋದಕ್ಕೆ ಅವರಪ್ಪ ಕರ್ಕೊಂಡೋಗಿ ನೋಡೋಕೆ ಸ್ಟಾರ್ಟ್ ಮಾಡಿದರು. ಏನು ಏನು ಊಟ ಮಾಡಿದೆ ಅಂತ ಹೇಳ್ಬಿಟ್ಟು ಏನೇನೋ ಹಂಗೆ ಟೈಮ್ ಪಾಸ್ ಏನೇನೋ ಮಾಡ್ತಾಯಿದ್ರು, ಚೇಷ್ಟೆ ಮಾಡ್ಕೊತ ಮಾತಾಡ್ಕೊತ. ಎಷ್ಟೇ ಕೆಲಸ ಇದ್ದರೂ ಫ್ರೆಂಡ್ಸ್, ಮಕ್ಕಳಿಗೆ ನಮ್ಮ ತಂದೆ ತಾಯಿ ಆದವರು ಟೈಮ್ ಕೊಡಬೇಕು. ಆವಾಗ ಅವ್ರಿಗೂ ಅಪ್ಪ ಅಮ್ಮನ ಪ್ರೀತಿ ವಿಶ್ವಾಸ ಏನು ಅನ್ನೋದು ಗೊತ್ತಾಗುತ್ತೆ. ಏನೋ ಅಪ್ಪ ಅಮ್ಮಂದು ಒಂದು ಬಾಂಡಿಂಗ್ ಇರುತ್ತೆ ಅವ್ರ ಜೊತೆಗೆ ಚೆನ್ನಾಗಿ.
ಫ್ರೆಂಡ್ಸ್, ಈಗ ಈವ್ನಿಂಗ್ ಆರು ಗಂಟೆ ಆಗಿದೆ. ಸ್ವಲ್ಪ ಹೊರಗೆ ಹೋಗಿ ಬರೋಣ ಅಂತ ಮಾಡಿದ್ದೀನಿ. ಮನೆಯಲ್ಲೇ ಇದ್ದು ಇದ್ದು ಮಗಳಿಗೂ ತುಂಬ ಬೇಜಾರು ಅನ್ನಿಸ್ಬಾರ್ದು, ನನಗೂ ತುಂಬ ಯಾಕೋ ಬೇಜಾರು ಅನ್ನಿಸ್ತಿದೆ. ಹಾಗಾಗಿ ಹೊರಗಡೆ ಹೋಗಿ ಬರ್ತಿದ್ವಿ. ಹಾಗೆ ನಮ್ಮ ಮದ್ವೆ ಸಿ ಡಿಗಳು ತೊಗೊಂಡಿದ್ದೀನಿ, ಪೆನ್ ಡ್ರೈವಿಗೆ ಹಾಕ್ಸ್ಕೊಂಬರೋಣ ಅಂತ ಹೇಳಿ ಕೇಳ್ಕೊಂಬರೋಣ ಅಂತ ಹೇಳಿ ಹಾಕ್ತೀವಿ ಅಂದರೆ ಹಾಗೆ ಹಾಕ್ಸ್ಕೊಂಬಂದ್ಬಿಡ್ತೀನಿ ಪೆನ್ ಡ್ರೈವ್ ತೊಗೊಂಡು, ಇಲ್ಲ ಅಂದರೆ ನೋಡ್ತೀನಿ ಫ್ರೆಂಡ್ಸ್. ಆಮೇಲೆ ಇವಳಿಗೆ ಒಂದು ಹಾಲು ಕುಡಿಯೋದು ಗ್ಲಾಸ್ ತೊಗೋಬೇಕು ಅಂದ್ಕೊಂಡಿದ್ದೀನಿ. ನೋಡೋಣ, ಅಲ್ಲಿ ವಿ ಟು ಅಂತ ಇದೆ, ನಾವು ಎಲ್ಲ ಅಲ್ಲಿಗೆ ಹೋಗ್ತೀವಿ ತರೋಕ್ಕೆ. ಚೆನ್ನಾಗಿರುತ್ತೆ ಎಲ್ಲ ಐಟಮ್ಸು. ಅಲ್ಲಿಗೆ ಹೋಗ್ಬೇಕು ಅಂದ್ಕೊಂಡಿನಿ. ನೋಡೋಣ ಫ್ರೆಂಡ್ಸ್, ಆದರೆ ವೀಡಿಯೋ ಮಾಡ್ತೀನಿ.
ಫ್ರೆಂಡ್ಸ್ ಫ್ರೆಂಡ್ಸ್ ಇದೇ ನೋಡಿ ವಿ ಟು. ನಾವು ಏನೇ ಬಟ್ಟೆ ತೊಗೋಬೇಕಂದ್ರೂ ಇಲ್ಲೇ ಹೋಗ್ತೀವಿ. ಕ್ವಾಲಿಟಿನೂ ಚೆನ್ನಾಗಿರುತ್ತೆ ಮತ್ತು ರೇಟು ರೀಸನೇಬಲ್ ಆಗಿರುತ್ತೆ. ಇತ್ತಾಗ ಜಾಸ್ತಿನೂ ಇರೋಲ್ಲ, ಇತ್ತಾಗ ಕಮ್ಮಿನೂ ಇರೋಲ್ಲ, ಚೆನ್ನಾಗಿರುತ್ತೆ ಬಟ್ಟೆಗೆ ತಕ್ಕಂಗೆ ರೇಟು. ಹಾಗಾಗಿ ನಾವು ಏನೇ ಬಟ್ಟೆ ತೊಗೋಬೇಕಂದ್ರೂ ಜಾಸ್ತಿ ಇಲ್ಲೇ ಹೋಗಿರ್ತೀವಿ. ಏನೋ ಹಬ್ಬ ಹರಿದಿನ ಇದ್ದಾಗ ಮಾತ್ರ, ಎಲ್ಲ ಫ್ಯಾಮಿಲಿ ಬಟ್ಟೆ ತೊಗೋಬೇಕಂದಾಗ ಮಾತ್ರ ಫುಲ್ ಮಾರ್ಕೆಟ್ ಕಡೆಗೆ ಹೋಗಿರ್ತೀವಿ. ಅಷ್ಟಕ್ಕೂ ಇಷ್ಟಕ್ಕೂ ಡೈಲಿ ಯೂಸಿಗೆ ಬೇಕಂದರೆ ಮಾತ್ರ ಇಲ್ಲೇ ತೊಗೊಂಡಿರ್ತೀವಿ. ತೊಗೊಂಬಂದು ಫ್ರಂಟ್ ಸೈಡು ಕುತ್ಕೊಂಡಿದ್ವಿ ಹಂಗೆ ಗಾಳಿಗೆ, ಫ್ರೆಶ್ ವಾತಾವರಣ ಇದೆ ಅಂತ ಹೇಳಿ. ಇದು ಸಂಜೆ ಆರೂವರೆ ಟೈಮು. ವಿ ಟು ಪಕ್ಕನೇ ಒಂದು ಮ್ಯಾಕ್ಸ್ ಅಂತ ಅದು ಒಂದು ಶಾಪು ಇದೆ, ಅಲ್ಲಿ ಕೂಡ ಹೋಗಿದ್ವಿ. ಇವಳಿಗೆ ಒಂದು ಜೊತೆ ಸ್ಲಿಪ್ಪರ್ ನೋಡೋಣ, ಸ್ಮೂತಾಗಿರೋ ಚೆನ್ನಾಗಿರ್ತವೆ ಅಂತ ಹೇಳ್ಬಿಟ್ಟು. ಅಲ್ಲಿ ಇವಳಿಗೆ ಸೆಟ್ ಆಗೋ ಥರ ಸ್ಲಿಪ್ಪರ್ ಸಿಗಲಿಲ್ಲ. ಸೊ ಹಾಗಾಗಿ ಹಾಗೆ ಸ್ವಲ್ಪ ಆಟ ಆಡ್ತಾಯಿದ್ಲು, ಆವಾಗ ವೀಡಿಯೋ ಮಾಡಿಕೊಂಡೆ. <laughs> ಒಂದು ಸೆಲ್ಫಿ ಕೂಡ ತಕ್ಕೊಂಡ್ವಿ. ಹಾಯ್ ಮಾಡಿದ್ಲು. <laughs> ಸ್ವಲ್ಪ ಎಂಜಾಯ್ ಮಾಡ್ಕೊಂಬಂದ್ವಿ. ಮನೆಯಲ್ಲೇ ಇದ್ದು ಇದ್ದು ತುಂಬ ಬೋರಾಗೋಗಿತ್ತು. ಸ್ವಲ್ಪ ಮನಸ್ಸು ಮೈಂಡು ಎಲ್ಲ ರಿಲ್ಯಾಕ್ಸ್ ಅನ್ನಿಸ್ತು. ಮುಂದ್ಗಡೆ ಹಂಗೆ ಸ್ವಲ್ಪ ವೀಡಿಯೋ ಮಾಡ್ತಾಯಿದ್ದೆ. ಹಾಗೆ ಸ್ವಲ್ಪ ಗೋಲ್ಗಪ್ಪ ಪಾನಿಪುರಿ ತಿಂದು ಬಂದ್ವಿ. ನನ್ನ ಮಗನಿಗೆ ಹೇಳಲಿಲ್ಲ, ಹೇಳಿದರೆ ಮತ್ತೆ ಅವ್ನು ಬೇಜಾರು ಮಾಡ್ಕೊತೀನಿ ಅಂತ ಹೇಳಿ.
ಫ್ರೆಂಡ್ಸ್, ಶಾಪಿಂಗ್ ಎಲ್ಲ ಮುಗೀತು. ಏನಕ್ಕೋ ಹೋಗಿದ್ದು ಇನ್ನೇನೋ ಮಾಡ್ಕೊಂಬಂದ್ವಿ. ಆ್ಯಕ್ಚುಲಿ ನಾನು ಹೋಗಿದ್ದು ನಮ್ಮ ಮದುವೆ ವಿಡಿಯೋ ಕ್ಯಾಸೆಟ್ನ ಪೆನ್ಡ್ರೈವ್ಗೆ ಹಾಕ್ಸ್ಬೇಕು ಅಂತ ಹೇಳ್ಬಿಟ್ಟು, ಮತ್ತು ಮೊಬೈಲ್ ಫೋನ್ ಡಿಸ್ಪ್ಲೇ ಬೇರೆ ಒಡೆದೋಗಿತ್ತು, ಅದನ್ನು ಹಾಕ್ಸೋಣ ಅಂತ ಹೋದೆ. ಸ್ಕ್ರೀನ್ ಗಾರ್ಡ್ ಹಾಕ್ಸೋಣ ಅಂತ ಹೇಳಿ ಸ್ಕ್ರೀನ್ ಅದು ಫುಲ್ಲು ಗ್ಲಾಸೇ ಒಳಗಿಂದ ಒಡೆದೋಗೈತಂತೆ, ಅದನ್ನು ಚೇಂಜ್ ಮಾಡಿಸ್ಬೇಕು, ಒಂದಿನ ಟೈಮ್ ಬೇಕು ಅಂತಂದರು. ನಾನು ಒಂದಿನ ಟೈಮ್ ಕೊಟ್ಟು ಫೋನ್ ಇಟ್ಟು ಬಂದರೆ ವೀಡಿಯೋ ಮಾಡೋಕ್ಕಾಗಲ್ಲ ಈಗ ಸದ್ಯಕ್ಕೆ ಅಂತ ಹೇಳ್ಬಿಟ್ಟು, ಇರಲಿ ನೋಡೋಣ ನಮ್ಮ ಮನೆಯವ್ರು ಯಾಕಾರ ಮಾರ್ಕೆಟಿಗೆ ಹೋದರೆ ಕೊಟ್ಟು ಕಳ್ಸಿದ್ರಾತು ಅಂತೇಳಿ ವಾಪಸ್ ತೊಗೊಂಬಂದೆ. ಹಂಗೆ ಅಲ್ಲಿ ವೀಟುಗೆ ಹೋಗಿದ್ವಲ್ವ, ಅಲ್ಲಿ ಏನೇನು ತೊಗೊಂಬಂದೆ ಅಂದರೆ ಇದೆರಡು ರಬ್ಬರ್ ಬ್ಯಾಂಡ್ ತೊಗೊಂಬಂದೆ ಫ್ರೆಂಡ್ಸ್, ಚೆನ್ನಾಗಿತ್ತು ಅಂತ ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣ್ತವೆ. ಇದು ಪ್ರೈಸು ಒಂದಕ್ಕೆ ಇಪ್ಪತ್ತು ರೂಪಾಯಿ ಇಲ್ಲಿದೆ ನೋಡಿ, ಒಂದು ಪೀಸಿಗೆ ಟ್ವೆಂಟಿ ರುಪೀಸು. ಎರಡು ತೊಗೊಂಡೆ ನೋಡೋಣ ಅಂತೇಳಿ. ಆಮೇಲೆ ಇವಳಿಗೆ ಗ್ಲಾಸ್ ತೊಗೊಂಬಂದೆ, ನೋಡೋಣ ಹಾಲು ಕುಡಿತಾಳೆ ಅಂತೇಳಿ. ಇದು ಒನ್ ಟ್ವೆಂಟಿ ಫೈವ್ ರುಪೀಸು, ಹಾಲು ಕುಡಿಯೋಕ್ಕೆ ಅಂತೇಳಿ ತೊಗೊಂಬಂದೆ. ಆದರೆ ಇವಳಿಗೆ ಇದು ಎಳೆಯೋಕ್ಕೆ ಬರಲ್ಲ, ಸ್ವಲ್ಪ ಸ್ವಲ್ಪ ಬೀಳುತ್ತಿಲ್ಲಿ. ಸ್ವಲ್ಪ ಉಸಿರಿಂದ ಎಳೆದ್ರೆ ಚೆನ್ನಾಗಿ ಬರುತ್ತೆ ಜುರು ಜುರು. ಇವಳಿಗೆ ಎಳೆಯೋಕ್ಕೆ ಬರಲ್ಲ, ಸುಮ್ಮನೆ ಆಟ ಆಡ್ತಿದ್ದಾಳೆ ನೋಡಿ. ನೀರು ಹಾಕ್ಕೊಟ್ರೆ ನೋಡಿ ಆ ಥರ ಕುಡಿತಿದ್ದಾಳೆ ಹನಿ ಹನಿ. ತೋರ್ಸಮ್ಮ ಕುಡು. ಚೆನ್ನಾಗೈತಾ? ಸೂಪರ್ ಹೇಳು ಜೋರಾಗಿ, ಸೂಪರ್ ಅನ್. ಹಾಂ ಓಕೆ. ಆಮೇಲೆ ಮತ್ತೆ ಇದೊಂದು ಜೊತೆ ಶೂ ತೊಗೊಂಡೆ ಫ್ರೆಂಡ್ಸ್. ಇದಕ್ಕೆ ಟೂ ಫೋರ್ಟಿ ಹೇಳಿದರು, ನಾನು ಟೂ ಹಂಡ್ರೆಡ್ ಕೊಟ್ಬಿಟ್ಟು ತೊಗೊಂಬಂದೆ. ಚೆನ್ನಾಗಿದೆಯಾ ಶೂ? ಸ್ಲಿಪ್ಪರ್ ತೊಗೊಳ್ಳೋಣ ಅಂದ್ಕೊಂಡೆ, ಇವಳು ಶೂ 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 ಅಂತ ಇದ್ಲು. ನನ್ನ ಮಗ ಸ್ಕೂಲಿಗೆ ಹೋಗೋ ಬರೀ ಶೂ ಹಿಡ್ಕೊಂಡು ಕುತ್ಕೊತಾಳೆ ಇವಳು, ಹಂಗಾಗಿ ಶೂನೇ ಕೊಡ್ಸ್ಕೊಂಬಂದೆ, ಶೂನೇ ಹಾಕ್ಕೊಂಡ್ಲೆ ಅಂತ ಹೇಳಿ. ಫ್ರೆಂಡ್ಸ್, ಇನ್ನು ಟೀ ಕಾಫಿ ಏನು ಮಾಡಿಲ್ಲ. ಇಷ್ಟವರೆಗೂ ಐದೂವರೆಗೆ ಮನೆ ಬಿಟ್ಟಿದ್ವಿ. ಸೊ ಮನೆಗೆ ಬಂದಾಗ ಎಂಟು ಗಂಟೆ ಆಗೈತಿ. ಇಷ್ಟವರೆಗೂ ಆಯಿತು ನಾವು ಸುತ್ತಾಡಿ ಅದನ್ನೇ ಅದು ಇಷ್ಟು ತೊಗೊಂಬರಕ್ಕೆ ಇಷ್ಟೊತ್ತು ಮಾಡಿದ್ವಿ. ಅಡುಗೆ ಇನ್ನೂ ಏನೂ ಇಲ್ಲ, ರೈಸ್ ಮಾಡಬೇಕು, ಸಾಂ ಸಾಂಬಾರು ಇದೆ, ರೈಸ್ ಮಾಡ್ಕೋಬೇಕು ಸ್ವಲ್ಪ. ಅಂಗಡೀಲಿ ರೊಟ್ಟಿ ಅದು ಏನಾದರೂ ಐತೇನೋ ಕೇಳ್ತೀನಿ, ಇತ್ತು ಅಂದರೆ ಓಕೆ, ಇಲ್ಲಾಂದರೆ ರೈಸ್ ಸಾಂಬಾರೇ ಮಾಡ್ತೀನಿ ಫ್ರೆಂಡ್ಸ್. ಈಗೇನು ಮಾಡೋಕ್ಕೋಗಲ್ಲ ಜಾಸ್ತಿ. ನನಗೆ ನನ್ನ ಫೋನಿಂದ ಚಿಂತೆ ಆಗಿಬಿಟ್ಟಿದೆ ಫ್ರೆಂಡ್ಸ್. ಗ್ಲಾಸ್ ಒಡೆದೋಗ್ಬಿಟ್ಟಿದೆ. ಒಡೆದ ಗ್ಲಾಸ್ ನೋಡಬಾರ್ದು, ಅರಿಷ್ಟ ಅಂತಾರೆ. ಹಂಗಾಗಿ ನನಗದು ಚೇಂಜ್ ಮಾಡಿಸೋವರೆಗೂ ಸಮಾಧಾನ ಇಲ್ಲ ಫ್ರೆಂಡ್ಸ್.
ಬಾಯ್ ಮುಚ್ಚು, ಬಾಯ್ ಮುಚ್ಚು, ಬಾಯ್ ಮುಚ್ಚು ಬಾಯ್.
ನೋಡೋಣ ಯಾವಾಗ ಚೇಂಜ್ ಮಾಡ್ಸೋದಾಗುತ್ತೋ.
ಹ್ಮ್
ಗ್ಲಾಸ್ ಒಡೆದಿದ್ರಲ್ಲೇ ನಾನು ವೀಡಿಯೋ ಮಾಡ್ತಿದ್ದೀನಿ ಫ್ರೆಂಡ್ಸ್.
ಬಂತ.
ಕ್ಯಾಮ್ರಾದ ಗ್ಲಾಸ್ ಚೆನ್ನಾಗೈತಲ್ಲ, ಹಂಗಾಗಿ ನನ್ನ ವೀಡಿಯೋ ಸ್ವಲ್ಪ ಪರವಾಗಿಲ್ಲ ಅನ್ನೋ ಲೆಕ್ಕದಲ್ಲಿದೆ.
ಹಂಗ್ ಕುಡಿಬೇಕಾ?
ಅದು ಒಡೆದೋಗ್ಬಿಟ್ಟಿದ್ರೆ ನನ್ನ ಕತೆ ಏನಿತ್ತೋ ಏನೋ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ.
ಕುಡಿ ಕುಡಿ ಕುಡಿ.
ತುಂಬ ಲಾಂಗ್ ಮಾಡೋದು ಬೇಡ ಅಂತ ಶಾರ್ಟಲ್ಲೇ ಮಾಡಿ ಮುಗಿಸ್ತಾ ಇದ್ದೀನಿ.
ಮುಚ್ಚು ಮುಚ್ಚು ಬಾಯ್.
ಸೊ ಇವ್ರು ನೋಡ್ರಿ ಇಲ್ಲಿ ಅಣ್ಣ ತಂಗಿ.
ಅಂತ.
ಅವ್ರ ಅಣ್ಣ ಆಟಾಡೋಕೆ ಹೋಗಿದ್ದ, ಬಂದುಬಿಟ್ಟು ಕುಡ್ಸೋದು ಕುಡಿಯೋದು ತೋರಿಸ್ಕೊಡ್ತಾ ಇದ್ದಾನೆ.
ಹ್ಮ್ ಹಂಗ ಜಾಣಿ ಹಂಗ ಕುಡಿಬೇಕಾ?
ಚಿಕ್ಕವರಿದ್ದಾಗ ಎಷ್ಟು ಮುದ್ದು ಮುದ್ದಾಗಿ ಮಾತಾಡ್ತಾರೆ, ಎಷ್ಟು ಕ್ಯೂಟಾಗಿರ್ತಾರೆ. ದೊಡ್ಡವರಾಗ್ತಾ ಅಯ್ಯೋ ಬೇಡಪ್ಪ ಇಬ್ಬರು ಮಕ್ಕಳು ಅನಿಸುತ್ತೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನನ್ನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ, ಆಲ್ ಅನ್ನೋ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನೋಡಿ ಲೈಕ್ ಮಾಡಿ, ಲೈಕ್ ಮಾಡದೆ ಹೋಗಬೇಡಿ, please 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 my request.
Okay, bye bye.
ಹಾಗೆ ಆವಾಗ ಆವಾಗವಾಗ ಲೈವ್ ಬರ್ತಿರ್ತೀನಿ, ಲೈವಿಗೆ ಜಾಯಿನ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ thanks for watching. Bye bye, take care, good night.